ಲಂಗ ಲಗಾಮ್ ಇಲ್ದ ಕುದ್ರಿ ಹಂಗ ಎದ್ ಜಗ್ಗಾಡ್ದಂಗ ಜಗ್ಗಾಡ್ತಾಳಲ್ಲ ಯವ್ವ, ಜಗ್ಗಾಡ್ದಂಗ ಜಗ್ಗಾಡ್ತಾಳಲ್ಲ. ಮೌನಿಕ, ಯವ್ವ ಮೌನಿಕ, ನನಗ ಒಂದು ಅರ್ಥ ಆಗವಲ್ದು ಯವ್ವ, ಒಂದು ಅರ್ಥ ಆಗವಲ್ದು. ಈಗ ಬೆಂಕಿ ಬೆನ್ ಹತ್ತಿರ್ತಾಳ. ಈಗ ಇನ್ನೊಂದ್ಸಾರಿ ನೋಡಿದ್ರ ನಮ್ಮ ಸಾವ್ಕಾರ ಬೆನ್ ಹತ್ತಿರ್ತಾಳ. ಈಗ ನೋಡಿದ್ರ ನಮ್ಮ ವಿರೋಧ ಪಕ್ಷದ ಉಪನಾಯಕ ಸೂರ್ಯನ ಬೆನ್ನು ಬಿದ್ದಾರ ಪಾಪ, ಸೂರ್ಯನ ಬೆನ್ನು ಬಿದ್ದಾಳ. ಅದಕ್ಕ ಬಲ್ಲವ್ರು ಹೇಳ್ತಾರ, ಕುದುರೆನಲ್ಲಿ ನೀರಿನಲ್ಲಿ ಸಿಗಬಹುದು, ಆದ್ರ ಎಣ್ಣಿನಲ್ಲಿ ಸಿಗುದು ಬಹಳ ಕಷ್ಟ ಐತ್ರಿ ಅಪ್ಪ, ಬಹಳ ಕಷ್ಟ ಐತಿ. ಅಲ್ಲ, ನನ್ನ ಮಗಳೇ ಬ್ಯಾಡ ಬ್ಯಾಡ ಅಂದ್ರು ಇನ್ಕಮ್ ಟ್ಯಾಕ್ಸ್ ಮ್ಯಾಚ್ ಮಾಡ್ಬೇಕಂತ ವ್ಯವಸಾಯ ಮಾಡಾಕ ರೊಕ್ಕದಾಗ ಹೊಲ ಹಿಡ್ದಾರ ವಯವ, ರೊಕ್ಕದಾಗ ಹೊಲ ಹಿಡ್ದಾಳ. ಆದ್ರ ಹುಡುಗನ ಹುಡುಕಾಕತ್ತೀನಿ ಅಂತ ಹುಡುಗನ ಆದ್ರೆ ಮಸ್ತ್ ಆಗ್ತೈತಿ.
ರೀ ಮಾವರ, ಚಾರ್ಲಿ ಮಾವರ, ನಿಮ್ದು ನಾ ಮಾಡ್ತೇನ್ರಿ, ನಿಮ್ದು ನಾ ಮಾಡ್ತೀನಿ.
ಏ ಹೇ, ಆಗಂಗಿಲ್ಲ ಲೇ, ಆಗಂಗಿಲ್ಲ.
ಹಂಗ ಅನ್ಬ್ಯಾಡ್ರಿ, ಒಂದೇ ಒಂದ್ಸಲ ಚಾನ್ಸ್ ಕೊಟ್ಟು ನೋಡ್ರಿ. ಒಂದ್ ತಿಂಗಳದಾಗ ಮೊಳಕಿ ಹೊಡಿಸಿ 3 ತಿಂಗಳದಾಗ ನಿಮ್ ಬೆಳಿನ ಕಡಕ್ ಮಾಡಿ ಕೊಡ್ತೀನಿ.
ಏ ಹೇ, ಇದು ನಿನ್ನ ಕೈಯಿಂದ ಆಗುದಿಲ್ಲ ಬಿಡು. ಏ ಮಂಗ್ಯ ನನ್ನ ಮಗನ, ಇದು ನಿನ್ನ ಕೈಯಿಂದ ಆಗುದಿಲ್ಲ.
ಯಾಕ?
ಯಾಕಂದ್ರ ಹೊಸ ಹುಡುಗದಿ ಏನೇ ಇದ್ರಾಗ, ಇನ್ನ ಹೊಸ ಹುಡುಗದಿ, ಅದಕ್ಕ ಅನುಭವ ಬೇಕಲ್ಲಿ, ಅನುಭವ ಬೇಕ. ನಿಮ್ಮಂತ ಮಂಗ್ಯನ ಮಕ್ಕಳಿಗೆ ಮಳ್ಳನ ಮಗನಿಗೆ ಮಗನ ಮಳ್ಳನ ಮಕ್ಕಳಿಗೆ ಮಾಡಕ್ ಕೊಟ್ರ ಹೊಲ ಹೆಂಗ್ ಉತ್ತಬೇಕು, ಬೆಳೆ ಹೆಂಗ್ ತೆಗಿಬೇಕು ಅನ್ನೋದು ನಿನ್ನ ಮಂಗ್ಯಾನಂತ ಮಗನಿಗೆ ಗುರ್ತಿರಂಗಿಲ್ಲ ಲೇ, ಗುರ್ತಿರಂಗಿಲ್ಲ.
ಏ ಚಾರ್ಲಿ ಅವ್ರೆ,
ಅಲ್ಲ, ಇವನು ಅವನು ಒಮ್ಮೆ ನಮ್ಗೆ ವೀರಭದ್ರಾಗಿ ನಿಂದಿರ್ತಾರ ನೋಡಿ ಅಡಿಸಿ ಮಗ.
ನನಗೇನೋ ಅನ್ರಿ, ಈ ಒಕ್ಕಲ್ತನ ಮಾಡೋದ್ರಾಗ ಹೊಸಬ ಅನ್ಬ್ಯಾಡ್ರಿ. ನಾ ಸಣ್ಣವಿರಾಗಿಂದಿದ್ರಾಗ ಎತ್ತಿದ ಕೈ ಇದೀನಿ. ನಾನು ಉತ್ತಂದ ಮಿರಿ ಮಿರಿ ಮಿಂಚುವ ಮುಂಜಾನೆಯಿಂದ ನೇಗಿಲ ಹೊಡೆದು ಮ್ಯಾಗ ಒಂದ್ ಗೆಳೆ ಮಾಡಿ ಅದ್ರ ಮ್ಯಾಗ ಸಣ್ಣ ಬೀಜ ತುರುಕಿ ಅದ್ರ ಮ್ಯಾಗ ಒಂದೆರಡು ಸಲ ಹಿಡಿ ಹೊಡೆದಂದ್ರ ಆತು. ಬಾಜು ಹೊಲ್ದಾಗಿನ ಪೀಕ್ ಮಳಿ ಕೊಡದಿರ್ದಲ್ಲ, ನಿಮ್ ಹೊಲ್ದಾಗ 100% ಫಿಕ್ಸ.
100% ಗ್ಯಾರಂಟಿನೇ ಲೇ, 100% ಗ್ಯಾರಂಟಿನೇ.
ನಿಮಗ್ ಡೌಟ್ ಇದ್ರ ನಿಮ್ ಮಗಳ ಮದರಂಗಿ ಕೇಳ್ರಿ.
ತೋರ್ಸೆ. ಹಾ ಹಾ, ನನ್ನ ಮಗಳಿಗೆ ತೋರ್ಸೇ ಬಿಟ್ಟೆ ಅಪ್ಪ ಜೋಕ್ಮಾರ್ ಅಂತ ನಿನ್ನ ನೇಗಿಲು ತುದಿನ.
ನಾ ಇನ್ನೂ ತೋರ್ಸೇ ಇಲ್ರಿ ನಮ್ ಪವರ್ ಹೆಂಗೈತಿ ಅಂತ. ಬ್ಯಾರೆದವ್ರಿಂದ ಕೇಳಿ ತಿಳ್ಕೊಂಡ ನಿಮ್ ಮಗಳು ಹಿಂದ್ ಕೂತು. ನೀವೇನೋ ಹೇಳ್ರಿ ಚಾರ್ಲಿ ಮಾವರ, ನಿಮ್ ಹೊಲ್ದಾಗ ಕರ್ಕಿ ಬಾಳ ಬೆಳೆಸಿರಪ್ಪ.
ನೀ ಯಾವಾಗ ನೋಡಿದ್ಲಿ ಮಳ್ಳ ಮಂಗ್ಯ ನನ್ನ ಮಗನ, ನೀ ಯಾವಾಗ ನೋಡ್ದಿ?
ನಿಮ್ ಮಗಳ ತೆರದ್ ತೋರ್ಸ್ಯಾಳ್ರಿ, ತೆರ ತೆರ ತೋರ್ಸ್ಯಾಳ.
ಏನು?
ಹೊಲದ ಬೇಲಿ ನನಗ್ ನೋಡಕ್ ಟೈಮ್ ಇಲ್ಲ, ಮಾಡಕ್ ಬಂದಾಗ ನೋಡ್ತೀನಿ ಅಂತ ಹೇಳಿದ್ದೆ, ಆದ್ರೂ ಬಿಡ್ಲಿಲ್ಲ. ನೋಡ್ರಿ ಒಂದ್ಸಲ, ನೋಡ್ರಿ ಒಂದ್ಸಲ ಅಂತ ತೆಗೆದ್ ತೋರ್ಸೇ ಬಿಟ್ಳು. ಕರ್ಕಿ ಎತ್ತಿದ್ ನಾವ್ ಹೊಲ ಒಂದ್ಸಲ ನೋಡ್ರಿ ಅಂದ್ರ ನಿಮ್ ಮುಂಜ ಹೆಂಗ್ ತಯಾರ್ ಮಾಡ್ಕೊಂಡ್ ಬರ್ಬೇಕು ಅನ್ನೋದು ಗೊತ್ತಾಕೈತಿ ಅಂದ್ಳು. ಅದಕ್ಕ ಮ್ಯಾಲ ಎತ್ತಿ ಎತ್ತಿ ನೋಡಿ ಬಂದೀನಿ.
ಮ್ಯಾಗ ಏನ್ ಎತ್ತಿದ್ರಿ ಮಂಗ್ಯಾನ ಮಗನ, ಮ್ಯಾಗ ಏನ್ ಎತ್ತಿದೆ?
ಹೊಲಕ್ ಹಚ್ಚಿದ ಆಟ ಬೇಲಿ ರೀ.